ಹಲೋ ಫ್ರೆಂಡ್ಸ್, ನಮಸ್ಕಾರ. ಮತ್ತೊಂದು ಸ್ವಾದಿಷ್ಟಕರವಾದಂತಹ ಅಡುಗೆ ಮೂಲಕ ಬಂದಿದ್ದೀವಿ ನಿಮ್ಮ ಮುಂದೆ. ಇವತ್ತಿಂದೇನು ಅಂದರೆ ವೆರಿ ಹೆಲ್ದಿ, ವೆರಿ ಟೇಸ್ಟಿ ಮೂಲಂಗಿ ಕಟ್ಟಾಯ್ತು ಅನಿಸುತ್ತೆ, ಇನ್ನೊಂದ್ಸಲ ಹೇಳ್ತೀನಿ. ಈ ಹೊಟ್ಟೆ ಸಂಬಂಧಿತ ಕಾಯಿಲೆಗಳು ಯಾವುದೇ ಇದ್ರೂ ಕೂಡ ಈ ಗೊಜ್ಜಿನಿಂದ ನಿಜವಾಗ್ಲೂ ನಿವಾರಣೆ ಆಗುತ್ತೆ. ಮೂಲಂಗಿ ಎಷ್ಟು ಒಳ್ಳೇದಂತ ನಿಮ್ಗೆ ಗೊತ್ತು. ಮೂಲಂಗಿ ಜೊತೆ ಮೊಸರನ್ನ ಮಿಕ್ಸ್ ಮಾಡ್ಕೊಳೋವಂತಹ ಒಂದು ಗೊಜ್ಜಿದು, ಮೂಲಂಗಿ ಮೊಸರು ಗೊಜ್ಜು ಅಂತ ಕರೀತಾರೆ. ಸೊ ಅದ್ರ ಮೇಕಿಂಗ್ ಯಾವ ಥರ ಇದೆ ಅಂತ ನೋಡೋಣ ಬನ್ನಿ. ಇವತ್ತು ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಏನೇನಾಗ್ತಿದೆ?
ಇದಕ್ಕೀಗ ಮೂಲಂಗಿ ಇದು ತಂಬುಳಿ ಅಂತ ಮಾಡ್ತಾರೆ, ಹಸಿದೆ ಮಾಡ್ತಾರೆ. ಅದು ಮಕ್ಕಳಿಗೆ ಅದು ರಿಯಲ್ ಗಟ್ಟಿ ಇರುತ್ತಲ್ಲ, ಹಂಗ ತಿನ್ನಲ್ಲ. ಒಂದ್ ಸ್ವಲ್ಪ ಫ್ರೈ ನಾವೆಲ್ಲ ಹಸಿದೆ ಮಾಡೋದು ಊರ್ ಕಡೆ. ಈಗ ಹುಡುಗರು ತಿನ್ನಲ್ಲ ಅಂತ ಒಂದ್ ಸ್ವಲ್ಪ ಒಗ್ಗರಣೆ ಮಾಡಿ ಫ್ರೈ ಮಾಡಿ ಹಾಕ್ತೀನಿ. ಹ್ಮ್. ಸಾಸಿವೆ ಹಾಕ್ತೀನಿ, ಕಡಲೆಬೇಳೆ. ಕಡಲೆಬೇಳೆ ಚೆನ್ನಾಗಿರುತ್ತೆ ತಿನ್ನಕ್ಕೆ, ಹುಡುಗರು ತಿನ್ನಲ್ಲ ಆರ್ಸಿರ್ತವೆ ಅಂತ ಒಂದು ಸ್ವಲ್ಪ ಉದ್ದಿನಬೇಳೆ, ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಇದು ಫ್ರೈ ಆದಮೇಲೆ ಕರಿಬೇವಿನ ಸೊಪ್ಪು ಹಾಕ್ತೀನಿ, ಹಸಿರು ಮೆಣಸಿನ್ಕಾಯಿ, ಇದು ಹಸಿದೆ ಮಾಡೋದು ಅಂದ್ರೆ ಹುಡುಗರು ತಿನ್ನಲ್ಲ ಅಂತ ಸ್ವಲ್ಪ ಸ್ಮೆಲ್ಲು ಹೋಗುತ್ತೆ, ಆಮೇಲೆ ಮೆತ್ತಗೂ ಆಗುತ್ತೆ ಸ್ವಲ್ಪ ಫ್ರೈ ಮಾಡಿಬಿಟ್ರೆ. ಹಂಗಾಗಿ ಫ್ರೈ ಮಾಡ್ತೇವೆ ನಾವು. ಇದು ಹಸಿದೆ ಮಾಡೋದಿದು. ಎಲ್ಲ ತೊಳೆದು ತುರಿದು ಇಟ್ಕೊಂಡಿದ್ದೀನಿ.
ಇವತ್ತು ಸಾಂಬಾರು, ಇವತ್ತು ಪಲಾವ್ ಮಾಡಿದ್ದು, ಮನೆ ಕೆಲ್ಸಕ್ಕೆ ಬಂದಿದ್ರಲ್ಲ, ಹಂಗಾಗಿ ಸ್ವಲ್ಪ ಬಸ್ಸಾರಿತ್ತು ಮಧ್ಯಾಹ್ನ, ಅದನ್ನೇ ಊಟ ಮಾಡಿದ್ವಿ ರಾತ್ರಿ ಅದು. ಈಗ ಮೊಸರು ಹಾಕಿ ಮಾಡ್ತಾ ಇದ್ದೀನಿ. ಇದೊಂದು ಹೊತ್ತಿಗೆ ಚೆನ್ನಾಗಿರುತ್ತೆ ಇದು, ಮುದ್ದೆಗೆ ಚೆನ್ನಾಗಿರುತ್ತೆ, ಅನ್ನ ಹಸಿದೆ ಮಾಡೋದು ಇದು. ಹುಡುಗರು ತಿನ್ನಲ್ಲ ನಮ್ಮ ಅಂತ ಫ್ರೈ ಮಾಡಿ ಒಂದು ಸ್ವಲ್ಪ ಮೆತ್ತಗೂ ಇರುತ್ತೆ, ಸ್ಮೆಲ್ಲು ಹೋಗುತ್ತೆ. ಹಣ್ಣು ತಿಂತೇನಪ್ಪ? ಈ ಸುಲ್ ಕೊಡ್ಲಾ? ಬಾಯ್ ಬಾಯ್. ಅದ್ ಕೈ ಅದೇನೋ ಹಾಕೊಂಡಿದ್ದಾನೆ ಈಗ, ರಬ್ಬರ್ ರಬ್ಬಲ್
ಯಾಕಪ್ಪ
ಏರ್ ಬೆಂಡ್ ಆ ಥರ ಐತೆ.
ಯಾಕೆ ಬೇಕು ನೀನು? ನೀನು ಬೇಕೇ ನಿನ್ಗೆ ನಾನು ಕೊಟ್ಟು ನಿನಗೆ
ಸುಲ್ದಿಡ್ಬೋದಿತ್ತು, ಮತ್ತೆ ಹೋತು ಅಂತ ತಿನ್ನೋದು. ಸುಲ್ದಿಡ್ಬೋದಿತ್ತು ಆಗ್ಲೇನೆ. ಭಯ ಲೈಟ್ ಹಾಕ ಅದ. ಕೊಡ್ತೀನಿ ಕೊಡ್ತೀನಿ, ಕ್ಯಾರೆಟ್ ಹಾಕ್ತೀನಿ ಈಗ. ಕೊಡ್ತೀನಿ ಕೊಡ್ತೀನಿ ನಿನ್ಗೆ ಸುಲಿತಿರೋದು.
ಸುಸ್ತು ಮಾಡ್ಕೊಳ್ಳೋಣ, ಬಾಯಿ ಸುಸ್ತು ಮಾಡ್ಕೊಳ್ಳೋಣ. ಅಷ್ಟೊಂದು ಸುಳಿ ಇತ್ತು. ಬಾತ್ರೂಮ್ ಹೋಗಿ
ಇನ್ನೊಂದ್ ಸ್ವಲ್ಪ ಮಾಡಿ ಬೇಯ್ದ ಬೆಂದಂಗ ಆಗ್ಬಿಡುತ್ತೆ, ಹುಡುಗರು ತಿಂತವೆ, ಸ್ಮೆಲ್ಲು ಇರಲ್ಲ. ಮೂಲಂಗಿದು ಸ್ಮೆಲ್ಲು ಬೇಡ ಬೇಡ ಅಂದ್ಬಿಡ್ತಾರೆ ಹುಡುಗರು. ಹಂಗಾಗಿ ನಾನು ಸ್ವಲ್ಪ ಫ್ರೈ ಮಾಡ್ಕೊಂತ ನಮ್ಮ ಊರ್ ಕಡೆ ಎಲ್ಲ ಹಸಿದೆ ಮಾಡೋದು.
ಇದೇನು ಹಾಕಲ್ಲ, ಮಗುಗೆ ಅವ್ನು ಎದ್ನಲ್ಲ ಅಂತ ದಾಳಿಂಬೆ ಹಣ್ಣೇನು ಹಾಕಲ್ಲ. ಸ್ವಲ್ಪ ಉಪ್ಪು ಹಾಕ್ತೀನಿ ಇದಕ್ಕೆ. ಅರಿಶಿನ ಏನಿಲ್ಲ, ಏನು ಹಾಕಲ್ಲ. ಬಿಳಿಗಿದ್ರೆ ಚೆನ್ನಾಗಿ, ಬೆಳ್ಳಗಿದ್ರೆ ಚೆನ್ನಾಗಿ. ಆಮೇಲೆ ಒಂದ್ ಸ್ವಲ್ಪ ಹಾಕಿ ಮೊಸರು ಹಾಕಿದ್ಮೇಲೆ ಸಾಕ್ರಿ. ಇದು ಆಯ್ತು. ಈಗ ತಣ್ಣಗಾದ್ಮೇಲೆ ಮೊಸರು ಮೊಸರು
ಇದು ಎತ್ಕೊಳ್ಳೋದಂಗೆ ಆಗ್ತೀಯ ಏನ್ ಮಾಡಿ ಏನ್ ಮಾಡಿ
ಕೊಡ ಪಾಪ ಪೂರ್ವಾಂಶ್ ಹಣ್ಣು ಅವ್ರಮ್ಮ ತಗೊಂಡೋಗ್ ತಟ್ಲಿಗೆ ಹೋಗು ಆಚೆಗೆ ತಟ್ಟೆ ಅಲ್ಲಿ ಇಲ್ಲಿ ಬಾತ್ರೂಮ್ಗೆ ಹೋಯ್ದ್ರೇನ.
ಏನು
ಈ ತಣ್ಣಗಾಗಬೇಕು ಮೊಸರು ಹಾಕೀಗ ಅನ್ನಕ್ಕೆ ಇಡ್ತೀನಿ. ಅವನಿಂದ ಆ ಹುರ್ದೆ ಆ ದಪ್ಪದ್ರಲ್ಲಿ ತುರ್ದು ಏನೂ ಆಗಲ್ಲ, ಅದು ಮೆತ್ತಗೆ.
ಹುರಿಯಲ್ವಾ ಅದನ್ನ? ಹುರಿಯಲ್ವಾ?
ಓಹೋ ಸುಡು ಕೊಡ ಪಾಪ.
ಹ್ಮ್. ಎಲ್ಲದ ಪೂರ್ವಾಂಶ್?
ಕೊಡ್ರಿ, ನಾನು ಅಷ್ಟೊತ್ತಿಗೆ ಬರ್ತೀನಿ.
ತಿನ್ನು ತಿನ್ಸಂಗೆ ನೀನೆ ಅಲ್ಲ. ಅಲ್ಲ, ಇದು ಡೈನಿಂಗ್ ಟೇಬಲ್ ಮೇಲೆ ತಗೋ. ಹ್ಮ್. ಆ. ಹೌದಾ? ಓ, ಹಾ ಹ್ಞೂ, ನೋಡ್ದೆ ನೋಡ್ದೆ, ಕಾಣ್ತಾ ಇತ್ತು ತಗೋ. ಹೋದ್ರ ವಯ್ಯಾರು ದರ್ಶನ್? ನಿನ್ ಸೈಕಲ್ ಎಲ್ಲ ನಾನು ಆಚೆಕಿಟ್ಟಿದ್ದೆ, ಬೈಕು ಸೈಕಲ್ಲು ಅದು ತೊಳಿಬೇಕಾರೆಲ್ಲ ಅಡ್ಡ ಅಡ್ಡ ಸಿಗುತ್ತೆ ಅಂತ. ಇವತ್ತು ಎಂಜಾಯ್. ನಿಮ್ ಸುದ್ದಿಗೆ ಬರ್ಲಿವಲ್ಲ ಹೇಳು ನಾವು. ಮೂವ ಪೂರ್ವಾಂಶ್ ಅನ್ನ ಕೊಟ್ಬಿಡ್ತೀನಿ ಹುಡುಗರಿಗೆ, ಲೇಟ್ ಆಗತ್ತೆ.
ಅಲ್ಲೇ ಇಟ್ಟಿದ್ದೀನಿ ತಾಳ ಪೂರ್ವ. ಪಾಪ ಪೆಟ್ಟಾಗೈತಿ ಮಗು. ಏ ಅದ್ ಕೊಟ್ಬಿಟ್ಟ ಅವನಿಗೆ ನೋಡಿಲ್ಲ. ಏ ಎಂತದು ಪೆಟ್ಟಾಗತ್ ಕಣವ ಅದು. ಬಾತ್ರೂಮ್ ತೊಳೆದೆಲ್ಲ ತಂದಿದಿ. ಇದೇನು ಹೊಸದೇನು? ಪಾಪ ಅವ್ನ್ ಒಡಗ್ ಮಾ ಅವನಿಗೇನ್ ಬರ್ತದೆ.
ಇದು ಮನೇಲೆ ಕೆನೆ ಒಂದ್ ಸ್ವಲ್ಪ ಜಾಸ್ತಿ ಐತಿ. ಏನ ಕೆನೆ ಐತಿ ಇದ್ರಲ್ಲಿ. ಹ್ಮ್ ಸಾಕಿಷ್ಟೇ ಸಾಕು. ಬಟ್ಲಿಗೆ ಹಾಕ್ಲಿಲ್ಲ, ಕವರಲ್ಲಿ ಇತ್ತಲ್ಲ, ಹಿಂಗೆ ಹಾಕ್ತೇನೆ ಸ್ವಲ್ಪ. ಹಸಿದೆ ಮಾಡಿಬಿಟ್ರೆ ತುಂಬಾ ಬೆಳ್ಳಗೆಲ್ಲ ಕಾಣಿಸುತ್ತೆ. ನಾ ಫ್ರೈ ಮಾಡಿದ್ನಲ್ಲ ಆ ಥರ. ಅರಿಶಿನ ಏನು ಹಾಕಿಲ್ಲ. ಆಗ್ಲೇ ಒಂದ್ ಸ್ವಲ್ಪ ಹಾಕಿದ್ದೆ, ಈಗ ಒಂದ್ ಸ್ವಲ್ಪ ಹಾಕ್ ಇನ್ನೂ ಸ್ವಲ್ಪ ಮೊಸರಿದೆ ಹಾಕ್ತೇನೆ.
ಕೊತ್ತಂಬರಿ ಸೊಪ್ಪು ಸ್ವಲ್ಪ ಬೇರೆ ಬಿಳಿದು ಹಾಕ್ತಿದ್ದಾರೆ ತೆಂಗಿನಕಾಯಿ. ಸ್ವಲ್ಪ ತೆಂಗಿನಕಾಯಿ ಹಾಕಿ ಚೆನ್ನಾಗಿರುತ್ತೆ ತೆಂಗಿನಕಾಯಿ, ಟೇಸ್ಟ್ ಚೆನ್ನಾಗಿ. ನಮಗೆ ತೆಂಗಿನಕಾಯಿ ಬೇಕು ಜಾಸ್ತಿ, ತೆಂಗಿನಕಾಯಿ ಇಲ್ದಲೆ ಮಾಡಲ್ಲ ನಾನು ಅದು. ಅಪ್ಪ ಎಲ್ಲಿ? ಅಪ್ಪನ ಕರೆ ಕರಿ ಕರೀಲಿ, ಕೂಗ್ತೀರಿ ಇಲ್ಲೇ ಇಲ್ಲೇ ಕೂಗು ಬರುತ್ತೆ ಅಲ್ಲಿಂದಲೇ. ತೆಳ್ಳ ಒಂದ್ ಸ್ವಲ್ಪ ಬೇಕು ಅಂದ್ರೆ ಸ್ವಲ್ಪ ನೀರು ಹಾಕ್ಕೋಬೋದು, ಇಲ್ಲ ಹಾಲಾರ ಹಾಕ್ಕೋಬೋದು.
ನಾನು ನೀರು ಹಾಕ್ತೀನಿ ಅನ್ನಕ್ಕೆಲ್ಲ, ಚೆನ್ನಾಗಿರುತ್ತೆ. ಅದು ಗಟ್ಟಿ ಮೊಸರಲ್ಲ, ಸ್ವಲ್ಪ ಜಾಸ್ತಿ. ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ತಿಂದ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ. ಮುದ್ದೆ ಮುದ್ದೆನೂ ತಿನ್ಬೋದು ಇದರಲ್ಲಿ. ಕರಿ. ಹ್ಮ್ ಸಾಂಬಾರು ರೆಡಿ. ಮೂಲಂಗಿ ತಂಬುಳಿ ಅಂತ ಇದಕ್ಕೆ. ಮುಚ್ಚಿದ್ರೆ. ಬರ್ಲಿಲ್ಲಪ್ಪ. ಹ್ಮ್ ನಿಮ್ ತಾತ ನೀನು ಮಾತಾಡ್ರಿ ತಂಬುಳಿ. ಬಾ, ಎಲ್ಲಿ ಹೋಗ್ತೀಯಾ? ಹ್ಞೂ, ಸಿಕ್ಕಿರೋದು ಒಳ್ಳೇದೈತಿ. ದರ್ಶನ್, ಆಫ್ ಮಾಡ್ಲಾ? ಬಾ ಮತ್ತೆ.
ఇంకా
ಎಲ್ಲಿ ಆ ಕಡೆ ಹೋಗ್ ಪಾಪ, ನೀನ್ ಹೋಗ್ಬಾರ್ದು ಶ್ರೇಯಾಂಶ್, ಆಚೆ.
ಅದು ತೆಗಿಬೇಡ ಗೇಟ, ಹೋಗ್ತಾನ ನೀರು.
ಗೇಟ್ ತೆಗಿಬಿಡ ಮಗು ನೀನು. ಮೇಲಿದ್ದಾರೆ ಕೆಳಗಿದ್ದಾರೆ, ಆಫ್ ಮಾಡ್ಲಿ ಅಂತ ಕೇಳ ಅಪ್ಪ.
ಕೆಳಗಿದ
ಹ್ಮ್ ಬರಂಗೇ ಇಲ್ಲ.
ನಿನ್ನ ಹಾಕಿದ್ ಬರ್ತಾನೆ.
ನೀವೇನು ತಪ್ಪಿನ ಮಾತೇನೆ ಮಂಗ್ನಂಗ್ ಮುಚ್ಚುತ್ತೀಯ?
ಏಯ್ ಇಲ್ಲಿ ಮೈಕ್ ಇರ್ತೈತಿ, ಏನು ಮಾತಾಡ್ಬಾರ್ದವ್ ನೀನು.
ಇದ್ದಿದ್ದ ಒಂದೊಂದು ಆಡ್ಬೇಕು ಸುಮ್ಕಿರೋ. ಮಾತಾಡ್ಬೇಕು.
ಸರಿ ಆಯ್ತು, ಬಾಯ್. ಇನ್ನೊಂದ್ಸರಿ ತೋರಿಸ್ಬಿಡ್ತೀನಿ ನೋಡ್ರಿ ಸಾಂಬಾರು. ವಿಷಲ್ ಯಾಕೋ ಇದಾಯ್ತು, ನೀರು ಬಿಟ್ಟು.
Look, I got it,
Bye.
Bye.
On ಆಗೈತಿಲ್ಲ?
ಹಾಂ, ಬಾಯ್ ಮಾಡಿ.
Bye.
Bye.
Thank you for watching, bye ಅಂತ.
Thank you for watching.
ಎಲ್ಲ ಮೈಕು
Bye.
ಅಲ್ಲಿ ಇಟ್ಟು ನಾವು ತೆಗ್ದು ಎಷ್ಟು ತನಕ ಇಟ್ಟು ನೋಡಿ ಆನಾಗೆ ಐತೆ ನಾವು ಅದು.
ಹಂಗೆಲ್ಲ ಮಾಡ್ಬಾರ್ದು. ಅವ್ರು ಫುಲ್ ಕಂಪ್ಲೀಟಾಗಿ ಮಾಡಿ.